ಸರ್ಕಾರವು ಚುನಾವಣಾ ಪೂರ್ವದ ಪ್ರಣಾಳಿಕೆಯಲ್ಲಿ ಘೋಷಿಸಿರುವಂತೆ ಅನುದಾನಿತ ಶಾಲೆ ಕಾಲೇಜುಗಳ ನೌಕರರಿಗೆ ಹಳೆಯ ನಿಶ್ಚಿತ ಪಿಂಚಣಿ ಜಾರಿಗೆ ತರಬೇಕೆಂದು ಆಗ್ರಹಿಸಿ ಬುಧವಾರ ಕರ್ನಾಟಕ ಅನುದಾನ ರಹಿತ ಶಾಲೆ ಕಾಲೇಜುಗಳ ಸಂಘ ಪ್ರತಿಭಟನೆ ನಡೆಸಿದರು. ಸರ್ಕಾರಿ ನೌಕರರಿಗೆ ನೀಡುತ್ತಿರುವ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಅನುದಾನಿತ ಶಾಲೆ ಕಾಲೇಜುಗಳ ನೌಕರರಿಗೆ ವಿಸ್ತರಿಸಬೇಕು. ಅನುದಾನಿತ ಶಾಲೆ ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕೇತರ ಹುದ್ದೆಗಳನ್ನು ಶೀಘ್ರದಲ್ಲಿ ತುಂಬಿಕೊಳ್ಳಲು ಅನುಮತಿಸಬೇಕು ಎಂದು ಒತ್ತಾಯಿಸಿದರು. ಅನುದಾನಿತ ಸಂಸ್ಥೆಗಳ ಮಾನ್ಯತೆ ನವೀಕರಣಕ್ಕೆ ಸಂಬಂಧಪಟ್ಟ ಗೊಂದಲಗಳನ್ನು ನಿವಾರಿಸಿ ವಿನಾಯಿತಿ ನೀಡಬೇಕು. ಮಕ್ಕಳ ಸಂಖ್ಯೆ ಕೊರತೆಯಿಂದ ಹೆಚ್ಚುವರಿ ಆದ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ನಿಯೋಜನೆ ಮಾಡಬೇಕು ಹಾಗೂ ಸರ್ಕಾರಿ ಶಾಲೆ ಕಾಲೇಜುಗಳ ಮಕ್ಕಳಿಗೆ ನೀಡುತ್ತಿರುವ ಎಲ್ಲಾ ಸೌಲಭ್ಯಗಳನ್ನು ಅನುದಾನಿತ ಶಾಲೆ ಕಾಲೇಜುಗಳ ಮಕ್ಕಳಿಗೆ ತಾರತಮ್ಯವಿಲ್ಲದಂತೆ ನೀಡಬೇಕೆಂದು ಮನವಿಯಲ್ಲಿ ತಿಳಿಸುತ್ತಿದ್ದಾರೆ.
ಏನು ತಮ್ಮ ಬಹುದಿನಗಳ ಬೇಡಿಕೆ, ಇಲ್ಲಿ ಈ ಸಂದರ್ಭ ಇರುವಂತ ಹಿರಿಯರು, ಆತ್ಮೀಯದ ಕೊಟ್ಟವರು ಎಲ್ಲ ಸಹೋದರಿಗಳು, ವಿಶೇಷವಾಗಿ ಇಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಈ ನಿಮ್ಮ ಪಿಂಚಣಿ ಜಾರಿ ಆಗಲಿಕ್ಕೆ ನಮ್ಮ ಸರ್ಕಾರ ವಿರೋಧ ಪಕ್ಷದಿಂದ ನಿಮ್ಗೆ ಹಲವಾರು ಭರವಸೆಗಳನ್ನು ಕೊಟ್ಟಿದೆ. ಅದ್ರ ಪರವಾಗಿ ನಮ್ಮ ಮುಖಂಡರೆಲ್ಲ ಕೂಡ ಹೋರಾಟ ಮಾಡೋದು ಅದೆಲ್ಲ ಗೊತ್ತಿರುವಂತ ವಿಚಾರ. ಸೊ ಜಾರಿ ಆಗ್ಬೇಕಂತ ನಾವು ಕೂಡ ಬಹಳ ದಿನಗಳಿಂದ ಹೋರಾಟ ಇದೆ, ಆದ್ರೆ ಇನ್ನುವರೆಗೆ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಆದಷ್ಟು ಬೇಗ ಆಗ್ಬೇಕು ಅಂತ, ಯಾಕಂದ್ರೆ ನಾವು ಅದನ್ನ ಭರವಸೆ ಕೊಟ್ಟಿದೀವಿ, ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಹೇಳಿದ್ವಿ. ಹಿಂಗಾಗಿ ಅದರಿಂದ ತಪ್ಪಿಸುವಂತ ಪ್ರಯತ್ನ ಬರೋದಿಲ್ಲ. ಯಾವ್ದ್ಯಾವ್ದು ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಹಿಂದಿನ ಸರ್ಕಾರ 13-18 ಕೂಡ ಸುಮಾರು 5 ಬಿಟ್ಟು ಸುಮಾರು 180 190 ಜಾರಿ ತಂದ್ವಿ. ಈ ಸರಿ ಸುಮಾರು 202 ಘೋಷಣೆ ನಾವು ಮಾಡಿದ್ದೇವೆ. ಅದರಲ್ಲಿ ಇದು ಒಂದು. ಸೊ ಇದು ಆಗ್ಬೇಕನ್ನೋದು ಕೂಡ ನಮ್ದು ಒಂದು ಇದೆ. ಸೊ ನಿಮ್ ಪುಟ್ಟಣ್ಣವ್ರದಾರ ಇನ್ನೂ ಸುಮಾರು ನಮ್ಮ ವಿಧಾನ ಪರಿಷತ್ತಲ್ಲಿ 14 ಜನ ನಮ್ಮ ಪರವಾಗಿ ಹೋರಾಟ ಮಾಡ್ಲಿಕ್ಕೆ, ಯಾವುದೇ ಒಂದೇ ವಿಷಯ 14 ಜನ ಮಾತಾಡಿ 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 ಅಂತ ಎಲ್ಲರಿಗೂ ಗೊತ್ತಿಲ್ಲರಿಗೂ ಮಾಡ್ತಾರೆ. ಸೊ ಇವತ್ತ ಲೆಕ್ಕ ತೆಗಿತಾ ಇದ್ವಿ, ಬೆಳಗ್ಗೆ 14 ಜನ ಇದೀವಿ ನಾವು ಅಂತ ಹೇಳ್ತಾ ಇದ್ವಿ. ವಿಷಯ ಹನುಮಂತ ಅವರು. ಹೀಗಾಗಿ ಖಂಡಿತವಾಗಿ ಇದನ್ನ ಬೆಳಕು ಚೆಲ್ಲುವಂತ ಪ್ರಯತ್ನ ನಾವು ಮಾಡ್ತೀವಿ. ಬೆಂಗಳೂರು ಹೋದ ತಕ್ಷಣ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿ DK Shivakumar ಅವರು ಪುಟ್ಟಣ್ಣವರ ನೇತೃತ್ವದಲ್ಲಿ ನಾವು ಖಂಡಿತವಾಗಿ ಇದಕ್ಕೆ ಏನಾದ್ರು ಬೇಗ ಕೊಡದಿದ್ರೆ ಮತ್ತೆ ವಿಳಂಬ ಮಾಡ್ಬೇಕು ಎಲ್ಲರೂ ವಿಷಯ ಕೊಡದೇ ಇದೆ, ನಾವು ಕೊಡ್ಲೇಬೇಕು. ಈ ನಮ್ಮ ಸರ್ಕಾರ ಅವಧಿಯಲ್ಲಿ ನಿಮ್ಗೆ ನಾವು ಭರವಸೆ ಕೊಟ್ಟಿದ್ದೇವೆ, ಕೊಡ್ಲೇಬೇಕು. ಆದಷ್ಟು ಬೇಗ ಕೊಟ್ರೆ ಅದರಿಂದ ಬಹಳಷ್ಟು ಅನುಕೂಲ ಆಗ್ತದೆ, ಎಲ್ಲರೂ ಜಾಗೃತರಾಗ. ಸೊ ನಾವು ಪುಟ್ಟಣ್ಣವರಿಗೆ ಬಹಳ ಅಭಿನಂದಿಸಲೇಬೇಕು. ಯಾಕಂದ್ರೆ ಒಂದ್ ಪಕ್ಷದಲ್ಲಿ ನಿಮ್ಗೋಸ್ಕರ ಬೊಮ್ಮಾಯಿ ಅವರೇನು ಮಾಡ್ಲಕ್ ಪಕ್ಷ ಬಿಟ್ಟಿಲ್ಲ ಅವರು.
ಬಹುಶಃ ಬಹಳ ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ಅವರು ಸಭೆ ಮಾಡ್ಲಿಕ್ಕೆ ಸುಮಾರು ನಿಗದಿ ಮಾಡಿದ ಸಭೆಗಳ ಕ್ಯಾನ್ಸಲ್ ಆಯ್ತು. ಇದು ಬಹಳಷ್ಟು ಅವ್ರು ಹೋರಾಟ ಮಾಡಿದ್ರು ಕೂಡ ಹಿಂದಿನ ಸರ್ಕಾರ, ಬೊಮ್ಮಾಯಿ ಸರ್ಕಾರ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ ಇದ್ದ ಸಂದರ್ಭದಲ್ಲಿ ಆ ಪಕ್ಷಕ್ಕೆ ಬಿಟ್ಟು ನಮ್ ಜೊತೆ ಬಂದ್ರು, ನಿಮ್ಮ ಪರವಾಗಿ ಹೋರಾಟ ಮಾಡ್ರು. ಮತ್ತೆ ನಿಮ್ಮ ಆಶೀರ್ವಾದದಿಂದ ಅವರು ಆಯ್ಕೆ ಕೂಡ ಆಗಿ ಬಂದಿದ್ದಾರೆ. ಅದಕ್ಕೆ ಅದು ಕೂಡ ನಮ್ಮ ಗಮನದಲ್ಲಿದೆ. ನಿಮ್ಗೋಸ್ಕರ ಅವರ ತಮ್ಮ ಕೋಶವನ್ನು ಅಲ್ಲಿ ಬಿಟ್ಟು ಬಂದಿದ್ದಾರೆ. ಸೊ ಅವ್ರ ಜೊತೆ ಕೂಡಿ ನಾವು ಕೂಡಿ ಬೆಂಗಳೂರಿನಲ್ಲಿ ನಮ್ಮ ವರಿಷ್ಠರ ಜೊತೆ ಖಂಡಿತವಾಗಿ ಆದಷ್ಟು ಬೇಗ ನಿಮ್ಮ ಏನು ಬೇಡಿಕೆ ಇದೆ, ತಮ್ಮ ಕನಸಿದೆ, ಅದನ್ನ ನನಸು ಮಾಡುವಂತ ಪ್ರಯತ್ನ ನಾವೆಲ್ಲ ವೇದಿಕೆ ಮೇಲೆ ಎಲ್ಲ ಅನ್ಕೊಂಡು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ, ಆದರೆ ಕೆಲವು ಅಧ್ಯಕ್ಷನ ಬೆಂಗಳೂರಲ್ಲಿ ಒಂದು ಐದಾರು ಜನ ಸಭೆಗಳನ್ನ ಮಾಡೋ ಮೂಲಕ ಇದಕ್ಕೆ ಮತ್ತೊಂದು ಪರಿಹಾರ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಇದೆಲ್ಲ ವಿಷಯ ಗೊತ್ತಿದ್ದ ವಿಷಯ, ಅದ್ರ ಬಗ್ಗೆ ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ಕೆಲಸ ಆದಷ್ಟು ಬೇಗ ಆಗ್ತದೆ ಅಂತ ಕೂಡ ನಾನು ಆಶಾಭಾವನೆ ಹೊಂದಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Krishna Kamble, KNN Kannada news, Belagavi.